ನೋಡಿದವರು ಏನಂತಾರೆ ಸಿನಿಮಾ ಈ ಮೂವತ್ತೊಂದನೇ ತಾರೀಕು ನಾವು ಭಾಗಶಃ ಮಲ್ಟಿಪ್ಲೆಕ್ಸ್ ಜಾಸ್ತಿ ರಿಲೀಸ್ ಮಾಡುವಂತ ಒಂದು ನಿರ್ಧಾರ ನಾವೇ ತಗೊಂಡಿರೋದು. ಕಾರಣ ಅರ್ಬನ್ ಸೆಂಟ್ರಿಕ್ ಆಗಿರುವಂತ ಒಂದು ಕತೆ ಅಂತ ನಮ್ಮ ನಂಬಿಕೆ. ಇಲ್ಲಿ ಅವ್ರಿಗೆ ಹಿಡಿಸಿದ್ರೆ ತದನಂತರ ಮಿಕ್ಕೆಲ್ಲ ಅಂದ್ರೆ ಎಲ್ಲ ಡಿಸ್ಟ್ರಿಕ್ಟ್ ಸೆಂಟರ್ಸ್ ಅಲ್ಲಿ ರಿಲೀಸ್ ಆಗ್ತದೆ. ಆ, ನಮಗೆ ಸಿಂಗಲ್ ಸ್ಕ್ರೀನ್ಗಳನ್ನ ಈಗಷ್ಟೇ ಫೈನಲ್ ಮಾಡಬೇಕಿದೆ. ಸದ್ಯಕ್ಕೆ ಎಲ್ಲೆಲ್ಲಿ ಯಾವ ಊರುಗಳಲ್ಲಿ ಮಲ್ಟಿಪ್ಲೆಕ್ಸ್ ಇದೆ ಅಲ್ಲಲ್ಲೆಲ್ಲ ಕನ್ಫರ್ಮ್ ಆಗಿದೆ. ಡಿಸ್ಟ್ರಿಬ್ಯೂಟರ್ ಕಡೆಯಿಂದ ಸಿಂಗಲ್ ಸ್ಕ್ರೀನ್ಸು ಈ ಸಂಜೆ ಒಳಗೆ ಕನ್ಫರ್ಮ್ ಆಗುತ್ತೆ. ಸಿನ್ಸ್ ಇವಾಗ ಈ ಕಡೆ ವಾರದಲ್ಲಿ ಬಿಡುಗಡೆ ಆಗಿರುವ ಸಿನಿಮಾಗಳು ಅದರ ಓಟ ಹೆಂಗಿದೆ, ಕಲೆಕ್ಷನ್ ಹೆಂಗಿದೆ ಅಂತ ನೋಡಿಕೊಂಡು ಮುಂದಿನ ವಾರದಲ್ಲಿ ಅಂದ್ರೆ ನೆಕ್ಸ್ಟ್ ಚೇಂಜ್ ಅನ್ನುವಂಥದ್ದು ಬರ್ಬೇಕಾದ್ರೆ ಥಿಯೇಟರ್ಗಳು ಬದಲಾವಣೆ ಆಗ್ತಾ ಇರತ್ತೆ. ಸೊ ಅದನ್ನೆಲ್ಲ ನೋಡ್ಕೊಂಡು ಸಿಂಗಲ್ ಸ್ಕ್ರೀನ್ನ ಪ್ಲಾನ್ ಮಾಡ್ತಾ ಇದೀವಿ. ಇದರಲ್ಲಿ ನನ್ನ ಪಾತ್ರ ಸಿದ್ಧಾರ್ಥ ಅಂತ. ಇವರು ಸಿದ್ಧಾರ್ಥನ ಹೆಸರಿಡೋ ಕಾರಣನೂ ಕೂಡ ಇದೆ. ಅಂದ್ರೆ ಆ, ತನ್ನ ಜೀವನದಲ್ಲಿ ತಾನು ನೋಡಿರುವಂಥ ಸಮಾಜ, ಆ ಸಮಾಜದ ಒಂದು ಇಂಪ್ರೆಷನ್ ಇವನ ಮೇಲೆ ಏನಿರ್ತದೆ, ಆ ಪರ್ಸ್ಪೆಕ್ಟಿವ್ಗಳ ಬದಲಾವಣೆ ಆಗತ್ತೆ. ಅಂದ್ರೆ ಆ, ಅರ್ಥೈಸಿಕೊಳ್ಳುವಿಕೆಯೆಡೆಗೆ, ಅರಿವಿನೆಡೆಗೆ ಹೋಗುವಂತ ಒಂದು ಪಾತ್ರ ಆಗಿರ್ತತೆ. ಆ, ಒಂದು ಮಾನಸಿಕವಾದಂಥ ಒಂದಿಷ್ಟು ಬದಲಾವಣೆಗಳು, ಫಿಸಿಕಲ್ ಟ್ರಾನ್ಸ್ಫಾರ್ಮೇಶನ್ ಅಂತೂ ನೀವು ನೋಡಿರ್ತೀರ ಟ್ರೈಲರ್ನಾಗೆ, ಬಟ್ ಮೆಂಟಲಿ ಅದೊಂದು ಒಂದು ಮೆಚುರಿಟಿ ಹಂತಕ್ಕೆ ಹೋಗುವಂತ ಒಂದು ಪಾತ್ರ. ಅಂದ್ರೆ ಒಬ್ಬರನ್ನ ಮೀಟ್ ಮಾಡಿ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋದಾಗ ಅವನ ಜೀವನದಲ್ಲಿ ಬರುವಂತ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಚಿಕ್ಕ ವಯಸ್ಸಿಂದ ಹಿಡಿದು ಅವನಿಗಿನ ದೊಡ್ಡವರಿಂದ ಹಿಡಿದು ಅವನ ವಯಸ್ಕ ಸಮಾನ ವಯಸ್ಕರಿಂದ ಹಿಡಿದು ಎಲ್ಲರೂ ಕೂಡ ಆದ್ಮೇಲೆ ಬದಲಾವಣೆ ತರ್ತಾ ಹೋಗ್ತಾರೆ. ಆ ಬದಲಾವಣೆಗಳನ್ನ ಒಳಗೊಂಡು ಬದಲಾಗುವಂತ ಒಂದು ಪಾತ್ರ. ಆ, ಈ ಪಾತ್ರ ಬಹಳಷ್ಟು ಜನರನ್ನ ರೆಪ್ರೆಸೆಂಟ್ ಮಾಡ್ತೈತಿ. ಅಂದ್ರೆ ನೀವೀಗ ಪತ್ರಕರ್ತರಾಗಿರ್ಬೋದು, ಆ, ನಾನು ಒಬ್ಬ ನಟನಾಗಿರ್ಬೋದು, ಇವರು ಅವರ ಬೇರೆ ಒಂದು ವ್ಯಾವಹಾರಿಕ ದೃಷ್ಟಿಕೋನದಲ್ಲಿ ಅವರು ಮಾಡುವಂಥ ವ್ಯವಹಾರ ವ್ಯವಹಾರಸ್ಥರಾಗಿರ್ಬೋದು. ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಹಿರಿಯರಾಗ್ಲಿ ಕಿರಿಯರಾಗ್ಲಿ ನಾವು ವ್ಯಕ್ತಿ ಮತ್ತೆ ಸಮಾಜ ಅಂತ ನೋಡಿದಾಗ ಆ, ವ್ಯಕ್ತಿ ಸಮಾಜದ ಹೊರತಾಗಿ ಬದಲಾಗ ಬದುಕಕ್ಕಾಗೋದಿಲ್ಲ. ಸೊ ಒಂದು ಸೋಷಿಯಲ್ ಪ್ರೆಷರ್ಲಿ ನಾವೆಲ್ಲರೂ ಇರ್ತೀವಿ. ಈತನಿಗೂ ಕೂಡ ಆ ಥರದೊಂದು ಸಾಮಾಜಿಕ ಒಂದು ಒತ್ತಡ ಇದ್ದೇ ಇರ್ತೈತೆ. ಅದು ಸಂಬಂಧಗಳಲ್ಲಾಗ್ಬೋದು, ಅಥವಾ ಆತನ ದೃಷ್ಟಿಕೋನದಲ್ಲಾಗ್ಬೋದು, ಆತನ ತಿಳುವಳಿಕೆಯಲ್ಲಾಗ್ಬೋದು. ಇದಿಷ್ಟು ಕೂಡ ಆ, ಬದಲಾಗ್ತಾ ಹೋಗುತ್ತೆ ಅವನ ಶುರುವಿಂದ, ಹುಟ್ಟಿನಿಂದ ಇಲ್ಲಿ ತನಕ, ಅಂದ್ರೆ ಸಿನಿಮಾ ಶುರು ಆಗೋ ತನಕ ಒಂದಿರ್ತದಲ್ಲ ಪರ್ಸೆಪ್ಷನ್ನು, ಆ ಪರ್ಸೆಪ್ಷನ್ ಚೇಂಜ್ ಆಗ್ತಾ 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 ಹೋಗ್ತತೆ. ಅದು ಸಿದ್ಧಾರ್ಥನ ಪಾತ್ರ. ನೋ ಇಷ್ಟೊತ್ತರೆಗೂ ಅವ್ರು ಹೇಳಿದ್ದಾಗ್ಲಿ ಅಥವಾ ನಾನಾಗಿದ್ದಾಗ್ಲಿ ನಾನು ಹೇಳಿದ್ದಾಗ್ಲಿ ಅಥವಾ ನೀವು ಕೇಳಿದಂಥ ಪ್ರಶ್ನೆ ಆಗ್ಲಿ, ಇದಷ್ಟಕ್ಕೂ ಕೂಡ ಉತ್ತರ ಅನ್ನೋದಕ್ಕಿಂತ ದೃಷ್ಟಿಕೋನ ಐತೆ.
We are not like ಏನೋ ಒಂದು ಒಂದು ಸೊಲ್ಯೂಷನ್ ಅಂತ ಮಾತಾಡ್ತಿಲ್ಲ, ಪರ್ಸ್ಪೆಕ್ಟಿವ್ ಬಗ್ಗೆ ಮಾತಾಡ್ತಾ ಇದೀವಿ. ಈ ದೃಷ್ಟಿಯಿಂದ ನೋಡಿದ್ರೆ ಬೆಟ್ರು, ಈ ದೃಷ್ಟಿಯಿಂದ ಬದುಕಿದ್ರೆ ಬೆಟ್ರ್ ಅಲ್ವಾ? ಯಾಕೆ ನಾವು ಯಾವತ್ತೇ ಬಂದ್ರೂ ನಾವು ಮೈಸೂರಿಗೆ ಇನ್ನೊಂದು ಹೆಸರಿಟ್ಟಿದ್ವಿ, ನೆಮ್ಮದಿ ಅಂತ. ಈ ಊರಿಗೆ ಈ ಊರೊಳಗೆ ಬಂದ್ಗಳೇ ಆರಾಮ್ ಅನ್ಸುತ್ತೆ ಅಂತ ಅನ್ಕೊಂಡು, ಸೊ ಅಷ್ಟೇ ಖುಷಿಯಿಂದ ಬಂದಿದ್ದೀನಿ. ಆಮೇಲೆ ಆ, ಮೈಸೂರಿನಲ್ಲಿ ನಡೀತಿರುವಂತ ನನ್ನ ಮೊದಲ ಪತ್ರಿಕಾಗೋಷ್ಠಿ ಇದು. ನಾನು ಇಷ್ಟು ಸಿನಿಮಾಗಳು ಮಾಡಿದ್ರು ಕೂಡ ಮೈಸೂರಲ್ಲಿ ಅದು ಯಾಕೋ ಗೊತ್ತಿಲ್ಲ, ಒಂದು ಪ್ರೆಸ್ ಮೀಟ್ ಮಾಡೋಕ್ಕಾಗಿರಲಿಲ್ಲ. ಬಂದಾಗ ಮಾಲ್ಸು, ಕಾಲೇಜು ಅಲ್ಲಿ ಇಲ್ಲಿ ಹೋಗ್ಬರ್ತಿದ್ವಿ. ಬಟ್ ನಿಮ್ಮನ್ನ ಭೇಟಿ ಆಗ್ತಿರೋದು ಆ, ಇದೇ ಮೊದಲ ಬಾರಿಗೆ. ಆ್ಯಂಡ್ ಅದೊಂದು ಒಳ್ಳೆಯ ಸಬ್ಜೆಕ್ಟ್ ಜೊತೆಗೆ ಮೀಟ್ ಮಾಡ್ತೀನಿ ಅನ್ನೋ ಖುಷಿನೂ ನನಗೆ ಐತೆ. ನೀವೆಲ್ಲ ಬಂದಿರೋದಕ್ಕೆ thank you. ಆ್ಯಂಡ್ಗಳನ್ನ ಮಾಡಬೇಕು ಅಂತ. ಆ್ಯಂಡ್ ಮುಂದಿನ ಕೂಡ ಮಾನದಂಡ ಕತೆ ಮತ್ತು ಪಾತ್ರನ ಆಗಿರ್ತೈತೆ ಹೊರತು ಪೇಮೆಂಟ್ ಆಗಿರೋದಿಲ್ಲ. ಅದೊಂದು ಎಕ್ಸ್ಟ್ರಾ ಎಡಿಷನ್ ಅದು.
ನಾನು ಕುಲ್ದೀಪ್ ಕಾರ್ಯಪ್ಪ ಅಂತ ಚಿತ್ರ ನಿರ್ದೇಶನ ಮಾಡಿದ್ದೀನಿ. ಅದಲ್ಲದೆ ಕಳೆದ ನವೆಂಬರ್ನಲ್ಲಿ ಒಂದು ಬಿ ಟಿ ಎಸ್ ಅನ್ನೋ ಕನ್ನಡ ಚಿತ್ರ ಬಿಡುಗಡೆ ಆಗಿತ್ತು. ಅದನ್ನು ನಾನು ಮತ್ತು ನನ್ನ ತಂಡ ಆ, ಮಾಡಿದಂಥದ್ದು ಹೇಳ್ಬೋದು. ನಮ್ಮ ಜೀವನದಲ್ಲಿ ಸಹಜವಾಗಿ ಎಲ್ಲರಿಗೂ ನಡೆಯುವಂಥ ಘಟನೆಗಳು, ಎಲ್ಲರಿಗೂ ನಡೆಯುವಂಥ ಖುಷಿ, ಸಂತೋಷ, ದುಃಖ, ಜಿಗುಪ್ಸೆ, ಇದೆಲ್ಲದರ ಆಧಾರಿತವಾಗಿ ಮಾಡಿರ್ತಕ್ಕಂಥ ಒಂದು ಕತೆ. ಟ್ರೇಲರನ್ನು ನೀವೆಲ್ಲರೂ ನೋಡಿದರೆ ನಿಮಗೆ ಅದರಲ್ಲಿರುವಂಥ ಒಂದು ಅಷ್ಟು ಅಂಶಗಳನ್ನು ಕಾಣೋದಕ್ಕೆ ಸಿಗುತ್ತೆ. ಆ, ಈ ಎಲ್ಲ ಅಂಶಗಳನ್ನು ಇಟ್ಕೊಂಡು ಒಂದು ಎಂಟರ್ಟೈನಿಂಗ್ ರೀತಿಯಲ್ಲಿ ಹೇಗೆ ಒಂದು ಚಿತ್ರನ ಕಟ್ಕೋಬಹುದು ಅಂತ ನೋಡಿ, ಆ, ಕರ್ನಾಟಕದ ಸಾಕಷ್ಟು ಭಾಗಗಳಲ್ಲಿ ಸ ಸುಮಾರು ಹದಿಮೂರರಿಂದ ಹದಿನೈದು ಜಿಲ್ಲೆಗಳಲ್ಲಿ ಕರ್ನಾಟಕದ ಒಳಗೆ ಓಡಾಡಿ, ಆ, ಮಹಾರಾಷ್ಟ್ರದ ಒಂದು ಎರಡು ಮೂರು ಜಿಲ್ಲೆಗಳು ಹಾಗೂ ಮುಂಬೈಯಲ್ಲಿ ಚಿತ್ರೀಕರಣ ಮುಗಿಸ್ಕೊಂಡು ನಾವು ಬಿಡುಗಡೆ ಹಂತಕ್ಕೆ ಬಂದಿದ್ದೀವಿ. ಆ, ಜಯಂತ್ ಕಾಯ್ಕಿಣಿ ಸರ್ ಇದಕ್ಕೆ ಸಾಹಿತ್ಯ ಬರೆದಿದ್ದಾರೆ. ಮಯೂರೇಶ್ ಅಧಿಕಾರಿ ಅಂತ ಆ, ಅದಕ್ಕೆ ಸಂಗೀತ ಮಾಡಿದ್ದಾರೆ. ಒಂದು ಹಾಡನ್ನ ಡಾಕ್ಟರ್ ಸಾಧು ಕೋಕಿಲ ಸರ್ ಹಾಡಿದ್ದಾರೆ. ಅದನ್ನ ನೀವು ಕೇಳಿರ್ತೀರಿ, ಮಲಗಿರೋ ಕಂದ ಅಂತ ಒಂದು ಜೋಗುಳ. ಅದು ತುಂಬಾ ಇದಾಗಿದೆ, ಆ, ಏನ್ ತುಂಬಾ ಜನಕ್ಕೆ ಹಿಡಿಸಿದೆ. ಆ, ಅಶ್ವಿನ್ ಕೆನಡಿ ಅಂತ ಛಾಯಾಗ್ರಹಣ ಮಾಡಿದ್ದಾರೆ. ಮನು ಶೆಡ್ಗರ್ ಅವರ ಸಂಕಲನ ಇದಕ್ಕಿದೆ. ಆ, ನಾಗೇಶ್ ಗೋಪಾಲ್ ಅವರು ನಮ್ಮ ನಿರ್ಮಾಪಕರು, ಬೆಂಗಳೂರಿನವರು. ಹಾಗೂ ನಮ್ಮ ಚಿತ್ರದ ನಾಯಕ ನಟ ನವೀನ್ ಶಂಕರ್ ಅವರು ಹಾಗೂ ನಾಯಕಿ ಅಪೂರ್ವ ಭಾರದ್ವಾಜ್.